ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಿಂದ ಅಂಗವಿಕಲರ ಕುಟುಂಬಕ್ಕೆ ಸಹಾಯ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಬಸವನಗರ ನಿವಾಸಿ ರೇಷ್ಮಾ ಪಣಿಬಂದ್ ಅವರ ಕುಟುಂಬಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಗಣಪತಿ ಬೋವಿ ಅವರು ರೇಷ್ಮಾ ಮಕ್ಬುಲ್ ಸಾಬ್ ಪಣಿಬಂದ್ ದಂಪತಿಗಳಿಗೆ ಮೂರು ಮಕ್ಕಳಿದ್ದು, ಮೂರು ಮಕ್ಕಳಲ್ಲಿ ಒಂದು ಮಗು ಅಂಗವಿಕಲವಿದ್ದು, ಇವರ ಕುಟುಂಬಕ್ಕೆ ಯಾವುದೇ ಸರ್ಕಾರಿ ಸೌಲಭ್ಯ ದೊರೆತಿಲ್ಲ ಎಂಬುದನ್ನು ಕೇಳಿ ಇವರ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ಚೆಕ್ ನೀಡಿದರು. ಚೆಕ್ ಪಡೆದುಕೊಂಡ ರೇ ರೇಷ್ಮಾ ಮಕ್ಬುಲ್ ಸಾಬ್ ಪಣಿಬಂದ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಗಣಪತಿ ಬೋವಿಯವರಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸಿದರು. ಆ ದೇವರು ಇನ್ನು ನನ್ನಂತ ಬಡ ಕುಟುಂಬಗಳಿಗೆ ಸಹಾಯ ಮಾಡುವ ಶಕ್ತಿ ಗಣಪತಿ ಬೋವಿಯವರಿಗೆ ಕೊಡಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಜಿತ್ ಬರಡಗಿ, ರಬಕವಿ ಬನ್ನಿಹಟ್ಟಿ ತಾಲೂಕಾ ಅಧ್ಯಕ್ಷರು ಮಹಾದೇವ್ ಗಾಯಕ್ವಾಡ್, ಕರವೇ ಮುಖಂಡರಾದ ಸುರೇಶ್ ಗೊಂಕಾವಿ, ಮಲ್ಲಿಕ್ ಜಾನ್ ಜಮಾದರ್, ಜೈನು ಸಾಬ್ ಸನದಿ ಹಾಗೂ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶಾನೂರ್ ಗೋಲಂಬಾವಿ.
ನಮಸ್ಕಾರ, ನನ್ನ ಹೆಸರು ರೇಷ್ಮಾ ಸಮಾಧಾನ ಅಂತ ಹೇಳ್ರಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಗಣಪತಿ ಬೋವಿ ಅನ್ನೋರು ರೀ, ನಮ್ಮ ಅಂಗವಿಕಲರ ಕುಟುಂಬಕ್ಕೆ ಅದು ಅವರ ನಮ್ಮ ಹಳೆ ಒಂದು ಅವ್ರು ನಮ್ಮ ಕಷ್ಟ ನೋಡ್ಲಿಕ್ಕಾಗಕ್ಕೆ ನಮ್ಗೆ ಅವ್ರ ವತಿಯಿಂದ ನಮ್ಮ ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗಲಿ ಅಂತ ಹೇಳಿ ಒಂದು ಐವತ್ತು ಸಾವಿರ ರೂಪಾಯಿ ಚೆಕ್ಕನ್ನು ನಮ್ಗೆ ವಿತರಣೆ ಮಾಡ್ಯಾರಿ. ಅವರು ಇನ್ನೂ ಇಷ್ಟ ಅವರು ಇನ್ನೂ ಮುಂದುವರಿಲ್ಲ ಅಂತೇಳಿ, ನಮ್ಗೆ ಇನ್ನೂ ಇಂಥ ಬಡ ಬಡ ಅಂಗವಿಕಲರಿಗೆ, ಬಡವರಿಗೆ ಸಹಾಯ ಮಾಡಲಂತ ತಾಯಿ ಭುವನೇಶ್ವರಿ ವತಿಯಿಂದ ನಾನು ಹಾರೈಸ್ತೇನೆ.
ಸರ್ಕಾರಿ ಸೌಲಭ್ಯದಿಂದ ವಂಚಿತರಾಗಿರುವ ರೇಷ್ಮಾ ಪಣಿಬಂದ್ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾದ ಗಣಪತಣ್ಣ ಬೋವಿಯವರು ಅವರ ಕಷ್ಟವನ್ನು ನೋಡಲಾರದೆ ಅವರಿಗೆ ಐವತ್ತು ಸಾವಿರ ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿರುತ್ತಾರೆ. ಗಣಪತಣ್ಣ ಬೋವಿಯವರಿಗೆ ಇನ್ನಷ್ಟು ಮುಂದಿನ ದಿನಮಾನಗಳಲ್ಲಿ ಆ, ಹೆಚ್ಚಿನ ಬಡಬಗ್ಗರಿಗೆ ಸಹಾಯಧನ ಮಾಡುವ ಶಕ್ತಿ ನೀಡಲೆಂದು ತಾಯಿ ಭುವನೇಶ್ವರಿಯಲ್ಲಿ ಮ- ಬೇಡಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಅಜಿತ್ ಬರಡಗಿ, ಕರ್ನಾಟಕ ರಕ್ಷಣಾ ವೇದಿಕೆ. ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿರುವ ಅಜಿತ್ ಬರಡಗಿ.
ನಮ್ಮ ಕೆ ಒನ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.